ಅಮೆರಿಕದ ಪೊಲೀಸ್ ಅಧಿಕಾರಿಗಳಿಗೆ ಅಫೀಮು ಯಾವುದು, ಸುಗಂಧ ಸೂಸುವ ಪರ್ಫ್ಯೂಮ್ ಯಾವುದು ಅನ್ನೋದು ಗೊತ್ತಾಗಲ್ವಾ? ಗೊತ್ತಾಗಿದ್ರೆ ಭಾರತೀಯ ಮೂಲದ ವ್ಯಕ್ತಿಯನ್ನ ಏಕಾಏಕಿ ಬಂಧಿಸಿ ಗಡಿಪಾರು ಮಾಡೋಕೆ ಸಿದ್ಧತೆ ಮಾಡ್ತಿದ್ರ? ಮಾದಕ ವಸ್ತುವಿನ ಹೆಸರಿದೆ ಅಂದ ಮಾತ್ರಕ್ಕೆ ಅದೊಂದು ಮಾದಕ ವಸ್ತು ಆಗೋಕಾಗುತ್ತಾ? ಅದು ಮತ್ತು ತರಿಸುತ್ತಾ? Oಪಿಯಂ ಅನ್ನೋ ಹೆಸರಿನ ಪರ್ಫ್ಯೂಮ್ ಬಾಟಲ್ ಅನ್ನ ಯುಎಸ್ನ ಪೊಲೀಸರು ಅಫೀಮು ಅಂದುಕೊಂಡು ಭಾರತದ ಕಪಿಲ್ ರಘು ಎಂಬುವರನ್ನ ಬಂಧಿಸಿದ್ದಾರೆ. ಏನಿದು ಸುಗಂಧ ದ್ರವ್ಯದ ಕತೆ? ಒಂದು ಪರ್ಫ್ಯೂಮ್ ಬಂಧನಕ್ಕೆ ಕಾರಣ ಆಗಿದ್ದು ಹೇಗೆ? ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಸುಗಂಧ ದ್ರವ್ಯ ಅಫೀಮು ಆಗಿದ್ದು ಹೇಗೆ? ಅಧಿಕಾರಿಗಳ ದಡ್ಡತನವೋ, ಮಾದಕ ವಸ್ತು ನಿಜವೋ? ಮತ್ತಿನಲ್ಲಿ ತೇಲಾಡುವಂತೆ ಮಾಡುವ ಮಾದಕ ವಸ್ತುಗಳನ್ನ ದೇಶದೊಳಗೆ ಬರದಂತೆ ಮಾಡೋಕೆ ಡೊನಾಲ್ಡ್ ಟ್ರಂಪ್ ಆಡಳಿತವು ಬಹಳಷ್ಟು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಹಲವು ರಾಷ್ಟ್ರಗಳಿಂದ ಮಾದಕ ವಸ್ತುಗಳು ಪೂರೈಕೆಯಾಗುತ್ತಿದೆ ಅಂತ ಆರೋಪಿಸಿ ಅವುಗಳನ್ನು ತಡೆಯುವವರೆಗೂ ಅಲ್ಲಿಂದ ಅಮೆರಿಕಕ್ಕೆ ಬರುವ ವಸ್ತುಗಳ ಮೇಲೆ ಹೆಚ್ಚುವರಿ ಸುಂಕಗಳನ್ನು ಹಾಕಲಾಗಿದೆ. ಗಡಿಭಾಗಗಳಲ್ಲಿ ಅಥವಾ ದೇಶದ ಒಳಗಿನ ತಪಾಸಣೆಗಳಲ್ಲಿ ಗಾಂಜಾ, ಡ್ರಗ್ಸ್ನಂತಹ ಮಾದಕ ವಸ್ತುಗಳು ಪತ್ತೆಯಾದರೆ ಅದನ್ನ ಇಟ್ಕೊಂಡಿದ್ದವರ ವಿರುದ್ಧ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗ್ತಿದೆ. ಆದರೆ ಈಗ ನಡೆದಿರೋ ಘಟನೆ ವಿಚಿತ್ರವಾದದ್ದು. ಬಂಧನಕ್ಕೆ ಒಳಗಾಗಿರುವ ಭಾರತೀಯ ವ್ಯಕ್ತಿಯಲ್ಲಿ ಅಂತಹ ಮತ್ತು ತರಿಸುವ ವಸ್ತುಗಳು ಇರಲಿಲ್ಲ. ಇದ್ದಿದ್ದು Oಪಿಯಂ ಅನ್ನೋ ಹೆಸರಿನ ಒಂದು ಪರ್ಫ್ಯೂಮ್ ಬಾಟಲ್. Oಪಿಯಂ ಅಂದ್ರೆ ಅಫೀಮು ಅಥವಾ ಎಲೆಮದ್ದು ಅಂತಲೂ ಕರೆಯಲಾಗುತ್ತೆ. ಅಮೆರಿಕದಲ್ಲಿ ನೆಲೆಸಿ ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಬೇಕೆಂದು ಕನಸು ಕಾಣುವ ಅದೆಷ್ಟೋ ಭಾರತೀಯರಲ್ಲಿ ಕಪಿಲ್ ರಘು ಕೂಡ ಒಬ್ಬರು. ಆದರೆ ಅವರ ಬಾಳಲ್ಲಿ ಒಂದು ಸುಗಂಧ ದ್ರವ್ಯದ ಬಾಟಲಿ ಬಿರುಗಾಳಿಯನ್ನು ಎಬ್ಬಿಸಿದೆ. ಐಸಿಇ ಅಧಿಕಾರಿಗಳ ಒಂದು ತಪ್ಪು ತಿಳುವಳಿಕೆ, ಆಡಳಿತಾತ್ಮಕ ದೋಷ ಇವೆಲ್ಲವೂ ಸೇರಿ ಈಗ ಕಪಿಲ್ ರಘು ಗಡಿಪಾರು ಭೀತಿಯನ್ನ ಎದುರಿಸುತ್ತಿದ್ದಾರೆ. ಆರ್ಕನ್ಸಸ್ ಸ್ಟೇಟ್ನಲ್ಲಿ ವಾಸವಾಗಿರುವ ಕಪಿಲ್ ರಘು ಅಮೆರಿಕದ ಪ್ರಜೆಯನ್ನ ಮದುವೆಯಾಗಿದ್ದಾರೆ. ಈ ಮೂಲಕ ಅಲ್ಲಿನ ಪೌರತ್ವ ಪಡೆಯುವ ಪ್ರಕ್ರಿಯೆಯಲ್ಲಿದ್ದರು. ಸಂಸಾರ, ಜೀವನ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಮೇ ಮೂರರಂದು ಲಿಟಲ್ ರಾಕ್ನ ಹೊರವಲಯವಾದ ಬೆಂಟನ್ನಲ್ಲಿ ಟ್ರಾಫಿಕ್ ನಿಯಮದ ಒಂದು ಸಣ್ಣ ಉಲ್ಲಂಘನೆಗಾಗಿ ಪೊಲೀಸರು ಅವರನ್ನು ತಡೆದಿದ್ದರು. ಪೊಲೀಸರ ಪರಿಶೀಲನೆ ವೇಳೆ ಕಪಿಲ್ ಡ್ರೈವ್ ಮಾಡ್ತಿದ್ದ ಕಾರಿನಲ್ಲಿ Oಪಿಯಂ ಅನ್ನೋ ಹೆಸರಿನ ಒಂದು ಸಣ್ಣ ಸುಗಂಧ ದ್ರವ್ಯದ ಬಾಟಲಿ ಸಿಕ್ಕಿತ್ತು. ಅದರ ಹೆಸರನ್ನ ನೋಡಿಯೇ ಅದು ಮಾದಕ ವಸ್ತು ಅಫೀಮು ಎಂದು ಪೊಲೀಸರು ತಪ್ಪಾಗಿ ಭಾವಿಸಿ ಕಪಿಲ್ ಅವರನ್ನ ಬಂಧಿಸಿದರು. ಕಾರಿನ ಸೆಂಟರ್ ಕನ್ಸೋಲ್ನ ಬಳಿಯಿದ್ದ ಸುಗಂಧ ದ್ರವ್ಯವನ್ನು ವಶಕ್ಕೆ ಪಡೆದು ಮಾದಕ ದ್ರವ್ಯದ ಬಾಟಲಿ ಸಿಕ್ಕಿದೆ ಎಂದಿದ್ದರು. ಹೋಗಿ ಸೀಟ್ನಲ್ಲಿ ಕೂರುವಂತೆ ತಾಕೀತು ಮಾಡಿದರು. ಆ ಸಮಯದಲ್ಲಿ ಕಪಿಲ್ ರಘು ಯಾವುದೇ ತಪ್ಪು ಮಾಡಿರಲಿಲ್ಲ. ಹಾಗೆ ಎಲ್ಲ ನಿಯಮಗಳನ್ನು ಕೂಡ ಪಾಲಿಸಿದ್ದರು. ಫುಡ್ ಡೆಲಿವರಿ ಮಾಡುವ ಕೆಲಸದಲ್ಲಿ ನಿರತರಾಗಿದ್ದರು.
ಫುಡ್ ಡೆಲಿವರಿ ಮಾಡ್ತಿದ್ದವರನ್ನ ಜೈಲಿಗೆ ಕರೆದೊಯ್ಯುತ್ತಿರುವುದು ಯಾಕೆ ಅನ್ನೋದು ಕಪಿಲ್ ಹೆಂಡತಿ ಆಶ್ಲೆ ವೇಸ್ಗೆ ಅರ್ಥವೇ ಆಗಿರಲಿಲ್ಲ. ಪೊಲೀಸರು ಏಕಾಏಕಿ ಗಂಡನನ್ನ ಬಂಧಿಸಿ ಕರೆದೊಯ್ಯುವುದು ಆಶ್ಲೆಗೆ ದಿಗ್ಭ್ರಮೆ ಉಂಟು ಮಾಡಿತ್ತು. ಪ್ರಯೋಗಾಲಯದಲ್ಲಿ ನಡೀತು ಪರ್ಫ್ಯೂಮ್ ಪರೀಕ್ಷೆ. ವೀಸಾ ಅವಧಿ ಮುಕ್ತಾಯವಾದರೂ ಗೊತ್ತಾಗಲಿಲ್ಲ. ಅಧಿಕಾರಿಗಳು ವಶಪಡಿಸಿಕೊಂಡಿದ್ದ ಓಪಿಯಂ ಬಾಟಲಿಯನ್ನ ಪ್ರಯೋಗಾಲಯದಲ್ಲಿ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆರ್ಕನ್ಸಸ್ ಸ್ಟೇಟ್ನ ಕ್ರೈಮ್ ಲ್ಯಾಬ್ ಆ ಬಾಟಲಿಯಲ್ಲಿದ್ದಿದ್ದು ಅಫೀಮ್ ಅಲ್ಲ, ಅದು ಕೇವಲ ಸುಗಂಧ ದ್ರವ್ಯ ಎಂದು ದೃಢಪಡಿಸಿತ್ತು. ಆದರೆ ಕಪಿಲ್ ರಘುಗೆ ಸಂಕಷ್ಟವು ಅಲ್ಲಿಗೆ ಮುಗಿಯಲಿಲ್ಲ. ಮೂರು ದಿನಗಳು ಕಪಿಲ್ರನ್ನ ಸ್ಥಳೀಯ ಜೈಲಿನಲ್ಲಿ ಇಡಲಾಗಿತ್ತು. ನಂತರ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡರು. ಯಾಕೆಂದ್ರೆ ಕಪಿಲ್ಗೆ ಅಮೆರಿಕದ ವೀಸಾ ಅವಧಿಯು ಮುಗಿದಿದೆ ಅಂತ ದಾಖಲೆಗಳು ತೋರಿಸುತ್ತಿದ್ದವು. ಆದರೆ ಅದು ಆಡಳಿತದಲ್ಲಿ ಆಗಿದ್ದ ದೋಷವಾಗಿತ್ತು. ವೀಸಾ ಅವಧಿ ಮುಗಿದಿದೆ ಅಂದ್ರೆ ಅಕ್ರಮವಾಗಿ ವಾಸ ಮಾಡ್ತಿದ್ದಾರೆ ಅಂತಲೇ ಆಗುತ್ತೆ. ಅದೇ ಕಾರಣದಿಂದಾಗಿ ಅವರನ್ನ ಲೂಸಿಯಾನದಿಂದ ಸರ್ಕಾರದ ವಲಸೆ ಕೇಂದ್ರದಲ್ಲಿ ಮೂವತ್ತು ದಿನಗಳ ಕಾಲ ಬಂಧನದಲ್ಲಿ ಇಡಲಾಗಿತ್ತು. ಇದರಿಂದಾಗಿ ಕಪಿಲ್ರ ಹೆಂಡತಿ ಮತ್ತು ಆಕೆಯ ಮಗಳು ಮಾನಸಿಕವಾಗಿ ಕುಗ್ಗಿ ಹೋದರು. ಸಂಸಾರ ಛಿದ್ರವಾಗಿ ಯಾತನೆ ಅನುಭವಿಸಿದರು. ಮೇ ಇಪ್ಪತ್ತರಂದು ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರು ಪ್ರಕರಣವನ್ನು ವಜಾಗೊಳಿಸಿದರೂ ಕಪಿಲ್ ರವರ ವರ್ಕ್ ವೀಸಾವನ್ನು ರದ್ದುಗೊಳಿಸಲಾಗಿತ್ತು. ಅವರ ಅಟಾರ್ನಿ ಪ್ರಕಾರ ಕಪಿಲ್ ಬಿಡುಗಡೆಯಾಗಿದ್ದರೂ ಈಗ ಗಡಿಪಾರು ಆಗುವ ಸ್ಥಿತಿಯಲ್ಲಿದ್ದಾರೆ. ಅಂದರೆ ಯಾವುದೇ ಸಣ್ಣ ಅಪರಾಧ ಕಾನೂನು ಉಲ್ಲಂಘನೆ ಮಾಡಿದ್ರೂ ತತ್ಕ್ಷಣವೇ ಗಡಿಪಾರು ಮಾಡಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸ್ಥಿತಿಯಲ್ಲಿ ಕಪಿಲ್ ಕೆಲಸ ಮಾಡುವುದರಿಂದ ಮತ್ತು ಅವರ ಕುಟುಂಬಕ್ಕಾಗಿ ಹಣ ಸಂಪಾದಿಸುವುದನ್ನು ತಡೆಯುತ್ತದೆ. ವೀಸಾ ವಿಸ್ತರಣೆಗೆ ಸಂಬಂಧಿಸಿದಂತೆ ಇಮಿಗ್ರೇಷನ್ ಅಟಾರ್ನಿಯು ವೀಸಾ ಅವಧಿ ಮುಗಿಯುವ ಮೊದಲು ಅಗತ್ಯವಾದ ದಾಖಲೆಗಳನ್ನು ಸಮಯಕ್ಕೆ ಸರಿಯಾಗಿ ಸಲ್ಲಿಸಿರಲಿಲ್ಲ. ಇದರಿಂದಾಗಿ ಕಪಿಲ್ ಕುಟುಂಬಕ್ಕೆ ಇಂತಹ ಪರಿಸ್ಥಿತಿಯು ಎದುರಾಗಿದೆ. ಕಪಿಲ್ ಅವರ ಪತ್ನಿ ಆಶ್ಲೆ ಈಗ ಇಡೀ ಕುಟುಂಬದ ಆರ್ಥಿಕ ಹೊರೆಯನ್ನ ಒಬ್ಬರೇ ಹೊರುತ್ತಿದ್ದಾರೆ. ಅದರ ಜೊತೆಗೆ ಕಾನೂನು ಹೋರಾಟಕ್ಕೆ ಭರಿಸಬೇಕಾದ ಶುಲ್ಕದ ವ್ಯವಸ್ಥೆಯನ್ನು ಮಾಡುತ್ತಿದ್ದಾರೆ. ಈಗ ಅಮೆರಿಕದಲ್ಲೇ ಇದ್ರೂ ಕಪಿಲ್ ಕೆಲಸ ಮಾಡಿ ಸಂಪಾದಿಸೋಕೆ ಅವಕಾಶವಿಲ್ಲ. ಮನಸ್ಸಿಗೆ ಬಂದಲ್ಲಿಗೆ ಹೋಗಿ ಬರುವಂತಿಲ್ಲ. ನೆಮ್ಮದಿಯಾಗಿ ಕುಟುಂಬದೊಂದಿಗೆ ಬದುಕೋಕ್ಕೂ ಆಗ್ತಾ ಇಲ್ಲ. ಇಲ್ಲಿ ತಪ್ಪು ಅಟಾರ್ನಿಯದ್ದೋ, ಪೊಲೀಸರದ್ದೋ, ಐಸಿ ಅಧಿಕಾರಿಗಳದ್ದೋ ಅಥವಾ ಸ್ವತಃ ಕಪಿಲರ್ದೋ ಅನ್ನೋದನ್ನ ಒಂದೇ ಮಾತಿನಲ್ಲಿ ಹೇಳುವುದು ಕಷ್ಟ. ಒಟ್ನಲ್ಲಿ ಇಂಥ ಅತಂತ್ರ ಸ್ಥಿತಿಯಲ್ಲಿ ಸಿಲುಕುವ ಹಂತಕ್ಕೆ ಯಾರು ಹೋಗುವುದು ಬೇಡ.